ವಯಸ್ಸಾದಂತೆ ಈ 5 ರಾಶಿಯವರು ಮಾನಸಿಕವಾಗಿ ಮತ್ತಷ್ಟು ಬಲಿಷ್ಠರಾಗ್ತಾರಂತೆ. ವಯಸ್ಸಾದಂತೆ ವ್ಯಕ್ತಿಯು ತಾಳ್ಮೆ ಮತ್ತು ಭಾವನಾತ್ಮಕ ಶಕ್ತಿ ಹೆಚ್ಚಿಸುತ್ತಾರೆ. ಮೇಷ, ಮಕರ, ಸಿಂಹ, ಕನ್ಯಾ, ಕುಂಭ ರಾಶಿಯವರು ವಯಸ್ಸಾದಂತೆ ಹೆಚ್ಚು ಮಾನಸಿಕವಾಗಿ ಬಲಶಾಲಿಯಾಗುತ್ತಾರೆ. ನೀವು ವಯಸ್ಸಾದಂತೆ ಕೇವಲ ಅನಾನುಕೂಲತೆಗಳು ಮಾತ್ರ ಇವೆ ಎಂದು ಭಾವಿಸಿದರೆ ಅದು ತಪ್ಪಾಗಿದೆ. ವಯಸ್ಸಾದಂತೆ ವ್ಯಕ್ತಿಯು ಮಾನಸಿಕವಾಗಿ ತಾಳ್ಮೆ ಮತ್ತು ಭಾವನಾತ್ಮಕ ಶಕ್ತಿ ಹೆಚ್ಚಿಸುತ್ತಾರೆ. ಜೀವನದಲ್ಲಿ ವರ್ಷಗಳು ಮುನ್ನಡೆಯುತ್ತಾ ವ್ಯಕ್ತಿ ಹೊಸ ಅನುಭವಗಳಿಂದ ಪಾಠಗಳನ್ನು ಕಲಿಯುತ್ತಾ ಪರಿಪಕ್ವರಾಗುತ್ತಾರೆ. ಅನೇಕ ಸವಾಲುಗಳು ಮತ್ತು ಏರಿಳಿತಗಳು ವ್ಯಕ್ತಿಗೆ ಪಾಠಗಳನ್ನು ಕಲಿಸುತ್ತವೆ. ಕೆಲವು ರಾಶಿಚಕ್ರ ಚಿಹ್ನೆಗಳ ಜನರು ವಯಸ್ಸಾದಂತೆ ಹೆಚ್ಚು ಮಾನಸಿಕವಾಗಿ ಬಲಶಾಲಿಯಾಗುತ್ತಾರೆ. 1. ಮೇಷರಾಶಿ. ಮೇಷರಾಶಿಯವರು ತಮ್ಮ ಉತ್ಸಾಹ ಮತ್ತು ಮಹತ್ವಾಕಾಂಕ್ಷೆಗೆ ಹೆಸರುವಾಸಿಯಾಗಿರುತ್ತಾರೆ. ಅವರು ಹುಟ್ಟು ನಾಯಕರು, ಸವಾಲುಗಳನ್ನು ಎದುರಿಸಲು ಸಿದ್ಧರಿರುತ್ತಾರೆ. ವಯಸ್ಸಾದಂತೆ ಅವರ ಮಾನಸಿಕ ಶಕ್ತಿ ಹೆಚ್ಚುತ್ತದೆ ಮತ್ತು ಪಕ್ವತೆ ಹೆಚ್ಚುತ್ತದೆ. ಪ್ರತಿಯೊಂದು ಸವಾಲು, ಹಿನ್ನಡೆ ಅವರಿಗೆ ಕಲಿಯುವ ಅನುಭವವಾಗುತ್ತದೆ. ಅವರು ಕಷ್ಟಕರ ಪರಿಸ್ಥಿತಿಗಳಿಗೆ ಹೆದರುವುದಿಲ್ಲ. 2. ಮಕರ ರಾಶಿ. ಮಕರ ರಾಶಿಯವರು ಸಾಮಾನ್ಯವಾಗಿ ಗಂಭೀರ ಮತ್ತು ಶಿಸ್ತಾದ ವ್ಯಕ್ತಿಗಳು. ಜೀವನವನ್ನು ನೇರವಾಗಿ ಎದುರಿಸುತ್ತಾರೆ. ವಯಸ್ಸಾದಂತೆ ಅವರು ಬುದ್ಧಿವಂತಿಕೆ ಮತ್ತು ಮಾನಸಿಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತಾರೆ. 3. ಸಿಂಹರಾಶಿ. ಸಿಂಹರಾಶಿಯವರು ನೈಸರ್ಗಿಕ ನಾಯಕರು. ಅವರು ವಯಸ್ಸಾದಂತೆ ಅವರ ಜೀವನ ಅನುಭವಗಳು ಅವರ ಮಾನಸಿಕ ದೃಢತೆಗೆ ಕೊಡುಗೆ ನೀಡುತ್ತವೆ. ತಮ್ಮ ಹೆಮ್ಮೆ ಮತ್ತು ಅಹಂಕಾರವನ್ನು ದೃಢ ನಿಶ್ಚಯ ಮತ್ತು ಸ್ಥಿತಿಸ್ಥಾಪಕತ್ವಕ್ಕೆ ಹರಿಸುತ್ತಾರೆ. 4. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಸೂಕ್ಷ್ಮ ಮತ್ತು ವಿಶ್ಲೇಷಣಾತ್ಮಕ ಮನಸ್ಸಿಗೆ ಹೆಸರುವಾಸಿಯಾಗಿರುತ್ತಾರೆ. ವಯಸ್ಸಾದಂತೆ ಜೀವನದ ಏರಿಳಿತಗಳನ್ನು ನಿಭಾಯಿಸಲು ಹೆಚ್ಚಾಗಿ ಪಟುವಾಗುತ್ತಾರೆ. ಪ್ರತಿಯೊಂದು ಅನುಭವದಿಂದ ಪಾಠ ಕಲಿಯುತ್ತಾರೆ. 5. ಕುಂಭರಾಶಿ. ಕುಂಭರಾಶಿಯವರು ಸ್ವತಂತ್ರ ಮನೋಭಾವಕ್ಕೆ ಹೆಸರುವಾಸಿಯಾಗಿರುತ್ತಾರೆ. ವಯಸ್ಸಾದಂತೆ ಅವರು ಮಾನಸಿಕವಾಗಿ ಹೆಚ್ಚು ಬಲಿಷ್ಠರಾಗುತ್ತಾರೆ. ಅವರ ಅನುಭವಗಳು ಭಾವನಾತ್ಮಕ ತಡೆಗೋಡೆಯನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ನಕಾರಾತ್ಮಕತೆ ಅಥವಾ ಒತ್ತಡಕ್ಕೆ ಕಡಿಮೆ ಒಳಗಾಗುತ್ತಾರೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.